ಶುಭ ಮುಂಜಾನೆ ಅಭಿಮಾನಿಗಳೇ. ಮದುವೆ ಸೀಸನ್ ಚಾಲು ಆಗದ, ನಿಮಗೆ ಗೊತ್ತಾಗದ. ನಾವು ಮದುವೆಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಗೊತ್ತಾ? ಧಾರವಾಡಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರ ಫ್ರೆಂಡ್ ಅವ್ರ ಮಗನ ಮದುವೆ ಇದೆ. ಫಸ್ಟ್ ಅವ್ರ ಮೊದಲನೇ ಮದುವೆ ಮನೆಯೊಳಗೆ ಯಾವ್ಯಾವ ರೀತಿ ಆಚರಣೆ ಮಾಡ್ತಾರೆ, ಯಾರ್ಯಾರು ಬರ್ತಾರೆ, ನಾವು ಯಾವ್ಯಾವ ರೀತಿ ಅಲ್ಲಿ ಮಾಡ್ತೀವಿ, ನಮಗೆ ಯಾರ್ಯಾರು ಸಿಗ್ತಾರೆ, ನೀವು ನೋಡಕ್ಕೆ ರೆಡಿ ಇದ್ದೀರಲ್ಲ? ಇಲ್ಲಿ ನೋಡಿ, ಮದುವೆ ಥರ ಡೆಕೋರೇಷನ್ ಮಾಡಿದಾರೆ ನೋಡಿ. ಬುಟ್ಟಿಗಳಿಗೆ ಲೈಟಿಂಗ್ ರಾತ್ರಿ ಭಾಳ ಚೆನ್ನಾಗಿ ಅನ್ಸುತ್ತೆ ಇದು. ಈ ಥರ ಡಿಫ್ರೆಂಟ್ ಇದೆ ಎಲ್ಲ ನೋಡಕ್. ಚಲೋ ಮಾಡ್ಯಾರೆಲ್ಲ. ಇಲ್ಲಿ welcome to ಅಂತ ಬರ್ದಿದ್ದಾರೆ ನೋಡಿ. ಇಲ್ಲಿ ಚಂದ ರೆಡಿ ಆಗ್ಯಾರ ನೋಡ್ರಿ. ಇಲ್ಲೆಲ್ಲ ಇದೆ ತಿಂಡಿ. ಇಲ್ಲೆಲ್ಲ ಕುಂತಿದಾರ ಅಮ್ಮಗಳು. ನನಗೆ ಅವ್ರಿಗೆ ಅಮ್ಮಗಳು ನೋಡಾಕ ಒಂದು ಖುಷಿ. ಚುಮು ಚುಮು ಚಳಿ ಒಳಗೆ ಎಲ್ಲರಿಗೂ ಚಾಯ್ ಕೊಡ್ತಾ ಇದಾರೆ ಅಮ್ಮ. ಎಲ್ಲ ಸಲುವಾಗಿ ಬಿಸಿ ಬಿಸಿ ಇಡ್ಲಿ ನಾಷ್ಟ, ಚಟ್ನಿ, ಸಾರು ಇದೆ. ಎಲ್ಲ ಹೊಟ್ಟೆ ತುಂಬ ಇಲ್ಲೇ ಕುತ್ಕೊಂಡು ತಿಂಡಿ ಮಾಡ್ತಾ ಇದಾರೆ ಎಲ್ಲರೂ. ಇದೆಲ್ಲ ಮೋಸ್ಟ್ಲಿ ಊಟದ ಅನಿಸ್ತದೆ ಇದೆಲ್ಲ. ಬಿಸಿ ಅದು ತಿರ್ಸ್ಕೊಂಡ್ ಬಂದ್ರು. ರೆಡಿ ಆಗಿದ್ದಾರೆ. ಬಟ್ಟೆ ಮ್ಯಾಚಿಂಗ್ ಚಂದ ಹಾಕೊಂಡಿದ್ದಾರೆ. ಚಂದ ಫೋಟೋ ಶೂಟ್ ಮಸ್ತ್ ಮಾಡ್ಯಾರ. ಫೋಟೋ ಅಂತೂ ಭಾಳ ಮಸ್ತ್ ತೆಗ್ದಾರ ನೋಡಿ. ಮ್ಯಾಚಿಂಗ್ ಮ್ಯಾಚಿಂಗ್ ಈಗೆಲ್ಲ ಭಾಳ ಮುಂದುವರೆದದ ಅವರಿಗೆ. ಅಲ್ಲಿ ನೋಡಿ ಹೆಂಗ್ ಓಡ್ತಾ ಇದಾರೆ, ನಿಂತಾರ ನೋಡಿ ಗಪ್ಪ. ಹೌದೌದು, ಅದೇ ಮಾತಾಡ್ಕೊತ ಬಂದ್ವಿ ಅವಾಗಿಂದ ಬರ್ಬೇಕಾದ್ರೆ. ಹಾ, ಇವರು ಸಿಸ್ಟರ್ ಎಲ್ಲ. ಹಾ ಹಾ, ಹೌದೇನ್ರಿ? ಚೆನ್ನಾಗೈತ್ರಿ ಭೇಟಿಯಾಗಿ. ಹಾ, ಆರಾಮದೇವ್ರಿ.
ರಾಯಬಾಗ್ ಯಾರು ಫಸ್ಟ್ ಅವರು?
ರಾಯಬಾಗ್ ರೀ, ನಮ್ ತವ್ರ ಮನೆ ಒಳಗೆ.
ಕುಬ್ಬರ್ವಾಡಿ.
ಕುಬ್ಬರ್ವಾಡಿ.
ಬಂದಿದ್ದೀವಿ ನಾವು ಮದ್ವೆ. ಅಕ್ಕಾರ ಮದುವೆ ಬಂದಿದ್ದೀವಿ. ಹಾ.
ಅಯ್ಯೋ, ಗುರ್ತಾ ಹಿಡಿದ್ರಲ್ಲ ನಿಮಗ. ನಾವು ನಮ್ ತವ್ರ ಮನೆ ರಾಯಬಾಗ್ ರೀ. ಹಾ.
ನಿಮ್ಮ ಮಾಡಿ.
MA ಬೇಡ್ರಿ, ಆಕಿ BA ಆದ್ಮ್ಯಾಗ ಕೊಟ್ಟಿದ್ದೀವಿ.
ಚಲೋ ಅದಾರಲ್ರಿ ಎಲ್ಲ, ಚಲೋ ಮೊಮ್ಮಗಳು ಚಲೋ ಅದಾರ. ಹಾ, ಏನ್ ಹೆಸರು? ಎಲ್ಲ ನೆನಪು ಅಲ್ಲ, ಎಲ್ಲ ನೆನಪು ಬಂತ್ರಿ. ಇವ್ರು ಯಾವಾಗ್ಲೂ ನೆನಪು ಮಾಡ್ತಾರ್ರಿ, ಹೇಳ್ತಾರ ಇಷ್ಟು ತಗೋ ಕಟ್ಕೊಂಡ್ ಬರ್ತಿದ್ರು ಅಂತ ಹೇಳಿ. ಹೌದೇನ್ರಿ? ಹಾ.
4 ವರ್ಷ ರೀ ರೊಟ್ಟಿ ಮಾಡಾಕ್ ಬರ್ತಿರ್ಲಿಲ್ಲ ಇಟ್ಟು.
ಹಾ.
ಇವ್ ನಮ್ಮ ತಮ್ಮ ರೀ.
ತಮ್ಮವ್ರಿ, ಓಕೆ ರೀ.
ಅವ್ರ ಮಿಸಸ್.
ಹಾ, ಅಲ್ಲಿ. ಹಾ ಹಾ, ಎಲ್ಲಾರ್ದು ಅದೇ ಪರಿಚಯ. ಚಲೋ ಆಯ್ತ್ರಿ ಎಲ್ಲಾರ್ಗು ಭೇಟಿಯಾಗಿ. ಯಾಕಂದ್ರೆ ಪರಿವಾರಕ್ಕೆ ತೋರ್ಸೋದು, ಅವ್ರಿಗೆ ಭೇಟಿ ಮಾಡ್ಸೋದು.
ಅವ್ರಿಗೆಲ್ಲ ನೋಡಿ ನನಗೆ ಭಾಳ ಖುಷಿ ಆಗತ್ತೈತಿ.
ನೋಡಿ ಅವ್ರಿಗೆಲ್ಲ ನೋಡಾಕ್ ನನಗೆ ಬಾಳ ಖುಷಿ ರೀ. ಅವ್ರ ಮುಗ್ವಟ್ಟು ಅದು ಇದು ನೋಡಾಕ.
ಅವ್ರ
ಹಾ.
ಹಾ, ಓಕೆ ರೀ. ಎಲ್ಲ ಬಳಗ ಭಾಳ ದೊಡ್ಡದಿದೆಪ್ಪ ನಿಮ್ದು. ಓಕೆ.
ಇದು ಹಾವೇರಿಯ ಸೋದರ ಗಾನ ಸಂಘ ಧಾರವಾಡ ನಮ್ಮ ಗೀತೆಗಳೊಂದಿಗೆ ಕಬಡ್ಡಿ ಶುಭ ಹಾರೈಸ್ತಾ ಇದ್ದಾರೆ. ಒಂದು ಭಕ್ತಿ ಗೀತೆಯೊಂದಿಗೆ ನಮ್ಮ ಈ ಸಂಗೀತದ ಕಾರ್ಯಕ್ರಮ ಹಾರೈಸ್ತಾ ಇದ್ದಾರೆ. ಸಹೋದರ ಸಂತೋಷ್ ಬಾಬು ಮಾಡ್ತಾರೆ.
ಅಲ್ಲಿ ಎಲ್ಲರೂ ನನಗೆ ಪರಿಚಯ ಮಾಡಿಕೊಡ್ತಾ ಇದ್ರು. ಇವ್ರು ನಮ್ಮ ಮೊಮ್ಮಗ, ಇವ್ರು ನಮ್ಮ ಅತ್ತಿಗೆ, ಇವ್ರು ನಮ್ಮ ಅಣ್ಣ, ಈ ರೀತಿ ಎಲ್ಲ ನನಗೆ ಎಷ್ಟು ಖುಷಿ ಆಗತ್ತಿತ್ತು ಅಲ್ಲಿ ಅವ್ರಿಗೆ ನೋಡಿ. ಆಮೇಲೆ ಅವ್ರ ಅಮ್ಮಗಳದ್ದು ಮೂಗುತಿ ನೋಡ್ತಾ ಇದ್ದೆ ಅಲ್ಲ, ಅದಂತೂ ಸ್ಪೆಷಲ್ ಇತ್ತು. ಆಮೇಲೆ ನಮ್ಮ ಮನೆಯವ್ರ ಫ್ರೆಂಡ್ ಅವರು ಮಂಡಿ ಅಣ್ಣ ಅಂತಂದ್ರೆ ನಮ್ಮ ಮನೆಯವ್ರಿಗೆ ಭಾಳ ಅಂದ್ರೆ ಭಾಳ ಇಷ್ಟ. ಅವ್ರ ಅಕ್ಕ ಅವರು ಮಕ್ಕಳು ಎಲ್ಲರೂ ಬಂದಾಗ ನಮ್ಮ ಮನೆಯವ್ರಂತೂ ಎಷ್ಟು ಖುಷಿಯಾಗಿದಾರಂದ್ರೆ ಏನೋ ಒಂದು ಕಳೆದು ಹೋದ ಮಾಣಿಕ್ಯ ಸಿಕ್ಕಂಗೆ ನಮ್ಮ ಮನೆಯವ್ರಿಗೆ ಆಗಿತ್ತಲ್ಲಿ. ಅಷ್ಟು ಖುಷಿಯಾಗಿದ್ರು ನಮ್ಮ ಮನೆಯವರು. ಹಾಲ್ ಅಂತೂ ಭಾಳ ಚೆನ್ನಾಗಿತ್ತು. ಮೊದಲು ಎಲ್ಲಿ ಹೋದರೂ ಗಣೇಶ್ ಅವರ ದರ್ಶನ ನಾವು ತಗೊಳಕಬೇಕು. ಎಷ್ಟು ಚಂದ ಡೆಕೋರೇಷನ್ ಮಾಡಿದಾರೆ ನೋಡಿ. ನಾವು ದರ್ಶನ ತಗೊಂಡು ಎಲ್ಲ ಅಲ್ಲೆಲ್ಲ ಎಲ್ಲರಿಗೂ ಭೇಟಿಯಾದ್ವಿ. ಆಮೇಲೆ ಇಲ್ಲೊಂದು ಭಾಳಷ್ಟು ನಮಗೆ ಕನ್ಫ್ಯೂಸ್ ಆಯ್ತು. ನಾವು ಮದುಮಗ ಅವರ ಅಣ್ಣ
ನಿಜವಾಗ್ಲೂ ಖುಷಿ ಆಯ್ತು ಭೇಟಿಯಾಗಿ.
ಮತ್ತೆ ಎಲ್ಲ ಭಾಳಷ್ಟು
ಇಲ್ಲ, ಭಾಳ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದೀರಾ. ನೋಡಿದ್ವಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಫೋಟೋಸ್ ಎಲ್ಲ ಮಸ್ತ್ ಶೂಟ್.
ನೋಡಿ, ಬಹಳ ಖುಷಿ ಆಮೇಲೆ ಎಲ್ಲರಿಗೂ ಭೇಟಿ ಆದ್ವಿ.
ಚಲೋ ಆಯ್ತು, ಖುಷಿ ಆಯ್ತು ಅಣ್ಣಂದು. ಈ ತರ ಮಕ್ಕಳು ಹಿಂಗೆಲ್ಲ ನೋಡಕ್.
ಆಮೇಲೆ ಅಲ್ಲಿ ಮ್ಯೂಸಿಕ್ ಹಾಡೋದು ಎಲ್ಲ ಚಾಲು ಆಗಿತ್ತು. ಆಮೇಲೆ ಭಾಳ ಒಳ್ಳೆ ಒಳ್ಳೆ ಹಾಡ.
ಎಷ್ಟೊಂದು ಐಟಮ್ಸ್ಗಳು ಕೊಡೋದಿರ್ತದ. ಮಗಳಿಗೆ ನೋಡಿ ಇದೆಲ್ಲ ಎಷ್ಟೊಂದು ಮಾಡಿದಾರ.
ಎಷ್ಟೊಂದು ಎಷ್ಟೆಲ್ಲ
ನಿಜವಾಗ್ಲೂ ಚಲೋ ಎಲ್ಲ ರೆಡಿ ಮಾಡಿ.
ಫಸ್ಟ್ ಟೈಮ್ ನೋಡಿದ್ದು. ನಾನು ನಮ್ಮ ಮನೆಯವ್ರು ಕುತ್ಕೊಂಡ್ವಿ. ಅಲ್ಲಿ ಚೇರ್ ಮೇಲೆ ಬಾ ಕುತ್ಕೋ ಬಾ ಅಂತ ನಂಗೆ ಅವ್ರು ಕೂಡ್ಸ್ಕೊಂಡಿದ್ದಾರೆ ಅಲ್ಲಿ. ಅಲ್ಲಿ ಕಾಪಿ ರೈಟ್ ಬರ್ತದಂತ ಹೇಳಿ ನಾನು ಹಿಂದಿಂದ ನಿಮ್ಗೆ ಮಾತಾಡ್ತಾ ಇದ್ದೀನಿ. ಇವರು ಮದುಮಗನ ಅಮ್ಮ. ಫಸ್ಟ್ ಟೈಮ್ ಇಷ್ಟು ರೆಡಿ ಆಗಿದ್ದು ನೋಡಿದೆ ನಾನು. ಭಾಳ ಚಂದ ಕಾಣಿಸತ್ತಿದ್ರು. ಆಮೇಲೆ ಭಾಳ ವರ್ಷದ ನಂತರ ಅವ್ರಿಗೆ ಭೇಟಿಯಾದೆ. ಮಗನ ಮದುವೆ ಮಾಡ್ತಾ ಇದ್ದಾರೆ. ನನಗೂ ಅದು ಮಗನ ಮದುವೆ ಅಂತಂದಮೇಲೆ ನಮ್ಮದು ನಾಳೆ ನಾವು ಮಗನ ಮದುವೆ ಇದೇ ರೀತಿ ನಮ್ಮದು ಆಚರಣೆ ಮಗನ ಮದುವೆ ಮಾಡೋದಾಗ್ತದೆ ಅಂತ ನಾನು ಅಲ್ಲಿ ಅನ್ಕೋತಾ ಇದ್ದೆ. ಮತ್ತು ಅವ್ರಿಗೆಲ್ಲ ಮಾತಾಡ್ತಾ ಇದ್ದೆ. ಭಾಳ ಚಂದ ಕಾಣಿಸ್ತಾ ಇದ್ದೀರಾ ಹೇಳ್ತಾ ಇದ್ದೆ ಅಲ್ಲಿ. ಆಮೇಲೆ ನಮ್ಮ ಮನೆಯವ್ರಿಗೂ, ನಮ್ಮ ಮನೆಯವ್ರು ಅಲ್ಲಿ ಅದಾರ ಅಂತ ಹೇಳಿ ಅವ್ರಿಗೆಲ್ಲ ಪರಿಚಯ ಮಾಡಿಕೊಡ್ತಾ ಇದ್ದೆ ನಮ್ಮ ಮನೆಯವ್ರದ್ದು. ನಮ್ಮ ಮನೆಯವರು ಕೇಳಿದ್ರು ಅವ್ರು ಎಲ್ಲಿ ಅದಾರ ಅಂತ ಹೇಳಿ. ಅವಾಗ ನಮ್ಮ ಮನೆಯವ್ರಿಗೆ ಅಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಆಮೇಲೆ ಅವರ ಮತ್ತು ನಮ್ಮ ಅವರ ಸಿಸ್ಟರ್ ಅವರು ವಿಡಿಯೋ ಮಾಡ್ತಾ ಇದ್ದಾರೆ ನಮ್ಮದಲ್ಲಿ. ಅವರು ಭಾಳ ಚಂದ ರೆಡಿ ಆಗಿದ್ರು, ಭಾಳ ಮಸ್ತ್ ಕಾಣಿಸತ್ತಿದ್ರು, ಡಿಫ್ರೆಂಟ್
ಬಳೆ ಹಾಕೊಂಡದ, ಮದುವೆ ಬಳೆ.
ಸೊಗಸಾಗಿ
ಚೆನ್ನಾಗಿ. ಎದ್ ನಿಲ್ಲು, ಎದ್ ನಿಲ್ಲು ಮಾ, ಎದ್ ನಿಲ್ಲು. ಮದುವೆ ಬಳೆ ಹಾಕೊಂಡಿಯಾ? ಹಾ, ವಾವ್, ಹಿಂಗ್ ಮಾಡು.
ಎರಡು ಕೈ ಕುಡ್ಸು.
ಹಾ, ಎರಡು ಕೈ ಕೊಡ್ಸು. ಅಯ್ಯೋ ಪುಟಾಣಿ, ಎಷ್ಟ್ ಚಂದ ಬಳಿ, ಕಾಜಿನ ಬಳಿ ಹಾಕೊಂಡದ ಕೈಗ.
ನಮ್ಮ ಜೊತೆಗೆ
ರೀ, ಇಲ್ಲಿ ನೋಡಿ.
ಶ್ರೇಯಾ
ಹಾಯ್.
ಎಂದೂ ಮರೆಯದ
ಬಳಿ ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಪುಟ್ಟ ಬಳಿ.
ಚಿತ್ರ.
ಪುಟ್ಟ ಕೈಗೆ ಪುಟ್ಟ ಬಳಿ. ಅಯ್ಯೋ, ಇದು ಹಚ್ಕೊಂಡಿದ್ದಾಳಲ್ಲ ಮೆಹಂದಿ. ಅಯ್ಯ, ಮೆಹಂದಿನು ನೋಡೋಣ, ಮೆಹಂದಿನೂ ತಕೊಂಡಿಯಾ?
ನಮಸ್ತೆ, ನಮಸ್ತೆ, ಚೆನ್ನಾಗಿದ್ದೀರಾ? ಅಯ್ಯೋ, ಬರ್ರಿ ಬರ್ರಿ ಸ್ವಲ್ಪ.
ಯರಗುಂದಿ ಹಾಗೂ ಯರಗಟ್ಟಿ ಬಂಧುಗಳ ಈ ಒಂದು ಸೊಗಸಾದ ಮದುವೆ ಸಂಭ್ರಮಕ್ಕೆ ಆಗಮಿಸಿದಂತ, ಆಗಮಿಸುತ್ತಿರುವಂತಹ ಎಲ್ಲ ಬಂಧು ಬಾಂಧವರು, ಸಂಬಂಧಿಕರು, ಆಪ್ತರು ಎಲ್ಲರೂ ಕೂಡ.
ಅಲ್ಲ, ಹೆಂಗ್ ಭೇಟಿ ಆಗ್ತಾ ಇದಾರೆ ನೋಡಿ ನೋಡಿ, ಗುರ್ತಾ ಹಿಡಿದ್ರ ಅವರು.
SRS ಅಂದ್ರೆ
ಅವರೆಲ್ಲ ಸಿಸ್ಟರ್ ಸರ್ ಅವ್ರದ್ದು. ಬಹಳ ಅಟ್ಯಾಚ್ಮೆಂಟ್ ಇದೆ ಅವ್ರದ್ದು. ಇನ್ನು ವಿಜಯ ನಾಯಕ್ ಬಂದಿಲ್ಲ ಇನ್ನು.
ಇಲ್ಲಂತೂ ಕನ್ನಡ ಹಾಡ ಎಷ್ಟು ಚೆನ್ನಾಗಿ ಅಂತ ಇದ್ರಂತಂದ್ರೆ ಏನು ಹೇಳೋದನೇ ಇಲ್ಲ. ಭಾಳ ಅಂದ್ರೆ ಭಾಳ ಮಸ್ತ್ ಹಾಡ ಹೇಳಿದ್ರು ಅವರು. ಅಲ್ಲಿ ಕಾಪಿರೈಟ್ ಬರ್ತದಂತ ನಾನು ಮಾತಾಡ್ತಾ ಇದ್ದೀನಿ. ಮತ್ತು ಇವರು ಬೆಂಗಳೂರಿಂದ ನಮ್ಮ ಮನೆಯವ್ರ ಫ್ರೆಂಡ್ ಅವರು, ಇವರು ಪ್ರಕಾಶನ ಅಂತ ಅವರು ಮತ್ತು ಅವ್ರ ಮಿಸ್ಸಸ್ಸು ಅವರೆಲ್ಲ ಬಂದಿದ್ದಾರೆ ಅಲ್ಲಿ. ಅವ್ರ ಜೊತೆ ನಾವು ಎಲ್ಲ ಫ್ರೀಯಾಗೆಲ್ಲ ಎಷ್ಟೊಂದು ಮಾತಾಡ್ತಾ ಇದ್ದೀವಿ. ಭಾಳ ಒಳ್ಳೆಯವ್ರು ಅದಾರ ಅವರು. ಅವ್ರಿಗೂ ನೋಡಿದ ಮೇಲೆ ಭಾಳ ಖುಷಿ ಆಯಿತು. ಅವ್ರಿಗೂ ಭೇಟಿ ಆದ್ವಿ. ಆಮೇಲೆ ಭಾಳ ಮದುವೆಗೆ ಭಾಳ ಅಂದ್ರೆ ಭಾಳ ಜನ ಬಂದಿದ್ದರು. ಅಂಥ ಮದುವೆ ಅಷ್ಟು ಜನ ನಾವು ನಿಜವಾಗ್ಲೂ ನೋಡ್ತಾ ಇದೀವಿ ಅಂದ್ರೆ ಫಸ್ಟೇ ಟೈಮ್ ಅನಿಸ್ತದೆ ನನಗೆ. ಆಮೇಲೆ ನಮ್ಮ ತಂಗಿನೂ ಬರೋವಳಿದ್ರು, ಅವ್ರದ್ದು ದಾರಿ ಕಾಯ್ಕೋತ ಅಲ್ಲೇ ಚೇರ್ ಹಿಡ್ಕೊಂಡು ನಾನು ಮತ್ತು ನಮ್ಮ ಮನೆಯವ್ರ ಫ್ರೆಂಡ್ ಅವರು, ಅವ್ರ ಮಿಸ್ಸಸ್ ಅವರು ಇಬ್ಬರು ನಾವು ಅಲ್ಲಿ ಕುತ್ಕೊಂಡು ಫೋಟೋ ಅದು ತೊಗೊತಾ ಇದ್ವಿ, ಮಾತಾಡ್ತಾ ಇದ್ವಿ. ಮಾತಾಡಿದ್ದಲ್ಲಿ ಕ್ಲಿಯರ್ ಸ್ಪಷ್ಟವಾಗಿ ಬಂದಿಲ್ಲ, ಅದಕ್ಕೆ ಹಿಂಗೆ ನಾನು ಮಾತಾಡ್ತಾ ಇದ್ದೀನಿ.
ಹೊಸ ಬಾಳಿನ ಹೊಸಿಲಲ್ಲಿ ನಿಂತು ಒಂದಾಗಿರ್ತಕ್ಕಂಥ ನವ ಜೋಡಿಗಳಾದ ಅಕ್ಷಯ್ ಹಾಗೂ ಪೂಜಾ, ಈ ನವ ಜೋಡಿಗಳಿಗೆ ಎಲ್ಲರಿಗೂ ಕೂಡ ಶುಭ ಹಾರೈಕೆ.
ಬರ್ರಿ ಬರ್ರಿ, ನಮಸ್ತೆ, ಆರಾಮಿದ್ದೀರಿ? ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಕ್ಕ ಅಲ್ಲಿ ಹೋಗಿ ಅಕ್ಕ, ಮಾಮಾರಲ್ಲಿ.
ನಿಲ್ರಿ ನಿಲ್ರಿ.
ಹಾ, ಎಲ್ಲರೂ ನಿಂತಿದ್ದಾರೆ ಇಲ್ಲಿ. ನಾವು ಇಲ್ಲಿ ನಿಲ್ಲೋಣ. ಹಾ, ಇಲ್ಲಿ ನಡು ನಿಲ್ತೀನಿ ನಾನು.
ನವ ಜೋಡಿಗಳಿಗೆ.
ಮನೆಯವರಂತೂ ಇಷ್ಟು ಖುಷಿಯಾಗಿದ್ರಲ್ಲ, ತನ್ನ ಕೈಯಾರೆ ಸ್ವಂತ ಬರ್ಕೊಂಡು ಎಲ್ಲ ಎಷ್ಟೊಂದು ಬರೀಲಿಕ್ಕೆ ಎಷ್ಟು ಟೈಮ್ ತೊಗೊಂಡಿದ್ರು. ಎಲ್ಲ ಬರೆದು ಮಾಡಿ ಅವರಿಗೆ ನೀವು ಆಮೇಲೆ ಓದ್ಕೊಳ್ಳಿ ಟೈಮ್ನ ತಕ್ಕೊಂಡು ಅಂತ ಹೇಳಿ ಅವ್ರಿಗೆ ಎಷ್ಟು ಖುಷಿ ಖುಷಿಯಿಂದ ಕೊಡ್ತಾಯಿದ್ರು ಎಲ್ಲರಿಗೂ. ಅಲ್ಲಿ ಮದುಮಕ್ಕಳಿಗೆ ನೋಡೋದು ಒಂದು ಎಷ್ಟು ಅಂದರೆ ಜೋಡಿನೂ ಭಾಳ ಚೆನ್ನಾಗಿದೆ. ಆಮೇಲೆ ಫಸ್ಟ್ ನಾವು ನೋಡಿದ್ದು ನಮ್ಮ ಫ್ರೆಂಡ್ ಅವರ, ನಮ್ಮ ಮನೆಯವ್ರ ಫ್ರೆಂಡ್ ಅವರ ಮಗನಿಗೆ. ನಿಜವಾಗ್ಲೂ ಜೋಡಿ ಅಂತೂ ಭಾಳ ಚೆನ್ನಾಗಿದೆ. ಮತ್ತು ಎಲ್ಲರೂ ನಮ್ಮ ತಂಗಿ, ನಮ್ಮ ತಂಗಿ ಮನೆಯವರು, ರವಿಯವರು ಎಲ್ಲರೂ ಬಂದಿದ್ದರು. ಅವ್ರಿಗೂ ನೋಡಿ ನನಗೆ ಭಾಳ ಖುಷಿ ಆಯ್ತು. ಅಲ್ಲಿ ಭೇಟಿಯಾಗೋದು ಒಂದು ಅವಕಾಶ ಸಿಕ್ತು ಎಲ್ಲರಿಗೂ.
ಯಾರ್ರಿ?
ಹುಡುಗಿ ತಂದೆ ತಾಯಿ.
ಹೌದಾ, ಚಲೋ ಆಯ್ತು, ನೋಡಿ ಖುಷಿ ಆಯ್ತು. ಬಹಳ ದೊಡ್ಡ ಕೆಲಸ ಮಾಡಿದೀರಾ ನೀವು, ಕನ್ಯಾದಾನ ಮಾಡೋದು. ಏನ್ ಭಾರಿ ಹಾಡ ಅಂತ ಇದ್ದೀರಾ, ಬಹಳ ಮಸ್ತ್. ಚೌಧರಿ ಇವರು, ಅಣ್ಣ ಪ್ರಕಾಶ್ ಅಣ್ಣ ಮತ್ತೆ ವೈನಿಯವರು ಬಹಳ ಸ್ಪೆಷಲ್ ಅದಾರ ನಮ್ ಸಲುವಾಗಿ ಅವ್ರ. ಅದೇ ಅದು ವಿಡಿಯೋ ಮಾಡ್ಕೊಂಡ್ ಬಂದೆ. ಇಲ್ಲಿ ನೋಡಿ ಅಮ್ಮ ಹೆಂಗ್ ಕೋಲನ್ ಹಿಡ್ಕೊಂಡೆ.
ಎಲ್ಲ ಕವರ್ ಆಗುತ್ತೆ ಸರ್. Yes sir.
अंदर.
ಧಾರವಾಡಲ್ಲಿ ನೋಡ್ತಾ ಇದೆಯಲ್ಲ ಮದುವೆಯಲ್ಲಿ ಸ್ಪೆಷಲ್ ಅನಿಸಿದ್ರು ನಂಗೆ ಎಲ್ಲರೂ. ಎಲ್ಲ ವಯಸ್ಸಾಗಿದ್ದವರು ಒಂಥರ ನೋಡೋಕೆ. ಆಮೇಲೆ ಅವರು ಬಟ್ಟೆ ಇರಲಿ, ಇಳಕಲ್ ಸೀರೆ ಇರಲಿ, ಅವೆಲ್ಲ ಡಿಫ್ರೆಂಟ್ ಇತ್ತು. ಆಮೇಲೆ ಎಲ್ಲರ ಮುಖಗಳು ಒಂದೊಂದು ಬೇರೆ ಬೇರೆನೇ ನೋಡೋಕೆ ಸಿಕ್ತಲ್ಲಿ. ಆಮೇಲೆ ಎಲ್ಲರೂ ಅಂತ ಇದ್ರು, ಮದುಮಗಳು ಮದುಮಗ ಇಬ್ರದ್ದು ಜೋಡಿ ಭಾಳ ಚೆನ್ನಾಗಿದೆ ಅಂತ ಹೇಳಿ. ಆಮೇಲೆ ಅನ್ನ ಇಷ್ಟು ಹೆಂಗೆ ಚೆನ್ನಾಗೆಲ್ಲ ಗೋಳೆ ಮಾಡಿರಬೇಕು, ಅದೇ ನನಗೆ ಅಲ್ಲಿ ಆಶ್ಚರ್ಯ ಆಗಿಬಿಟ್ಟು ಎಲ್ಲರೂ ನಾನು ಜನರಿಗೆ ನೋಡ್ತಾ ಇದ್ದೆ. ಎಲ್ಲಿ ನೋಡಿದ್ರು ಜನ ಜನ, ಹೊರಗಡೆ ಜನ, ಆ ಹಾಲಲ್ಲಿ ಜನ, ಅಲ್ಲಿ ಊಟದ ಕಡೆ ಜನ, ಅಷ್ಟೊಂದು ಜನ ಹೆಂಗೆ ಮಾಡಿದಾರೋ ಗೊತ್ತಿಲ್ಲ. ನಮ್ಮ ಮನೆಯವ್ರಂತೂ ಇಲ್ಲಿ ಮಾತು ಮುಗಿಯಾಕ ತಯಾರನೇ ಇಲ್ಲ, ಹಂಗೆ ಮಾತಾಡ್ತಾ ಇದ್ದಾರೆ.
ತಗೋತಾ ಇದಾರೆ.
ಒಂದು ಸೈಡ್ ಕುತ್ಕೊಂಡು ಚೇರ್ ಮೇಲೆ ಹೋಗಿ ಕುತ್ಕೊಂಡು
ಅದೇ ಅದೇ.
ಸರಿಯಾಗಿ ಫೋಟೋ ತಗೋ ಸಾಹೇಬ್ರದ.
ಆಮೇಲೆ ನಮ್ಮ ಮನೆಯವರು ಮತ್ತೊಬ್ರು ಇವರು ಆನಂದ್ ಅಣ್ಣವರು, ಇವರು ಬೆಳಗಾವಿಯವರು ಇರ್ತಾರೆ.
ಆರಾಮಿದ್ದೀರಿ? ಮೇಡಮ್ ಬಂದಿದ್ದಾರೆ.
ಇವರು ಧಾರವಾಡಲ್ಲಿ ಅವರು ಜಾಬ್ ಮಾಡ್ತಾರೆ, ಅಲ್ಲಿ ನನಗೆ ಅವರು ಅಷ್ಟೇ ಇರಲಿಲ್ಲ.
ಓಕೆ ಓಕೆ.
ಹೋಗೋ ಸಲುವಾಗಿ ನಮಗೂ ಕರ್ಕೊಂಡು ಹೋದ್ರು, ನಡೀರಿ ಹೋಗೋಣ ಅಲ್ಲೇ ಫೋಟೋ ತಗೊಳ್ಳೋಣ ಅಂತ ಹೇಳಿ. ಆಮೇಲೆ ಫೋಟೋ ತಗೊಳಕ್ಕೆ ಅಲ್ಲಿ ಹೋದ್ವಿ, ಮತ್ತು ಎರಡನೇ ರೌಂಡು ಮತ್ತೆ ಹೋದ್ವಿ. ಆಮೇಲೆ ಎಲ್ಲರೂ ಫೋಟೋದು ತಕ್ಕೊಂಡ್ವಿ. ಆಮೇಲೆ ನಮ್ಮ ಮನೆಯವ್ರು ಏನಂತ ಇದ್ದಾರೆ, ಮದುಮಕ್ಕಳಿಗೆ ಮತ್ತು ಮದುಮಗನಿಗೆ ಇಬ್ರಿಗೂ ನೀವು ಒಂದು ಸ್ವಲ್ಪ ನಮ್ಮ ಜೊತೆ ಬರ್ರಿ, ಮತ್ತು ಚೆನ್ನಾಗಿ ಹಾಡು ಹಾಕಿದಾರೆ, ಡ್ಯಾನ್ಸ್ ಅದು ಮಾಡೋಣ ಅಂತ ಹೇಳಿ ಕರ್ಕೋತಾ ಇದ್ದಾರೆ. ಇಲ್ಲ, ಅವ್ರು ಭಾಳಷ್ಟು ನಾಚ್ಕೊಂಡ್ರು, ಅವ್ರು ನಮ್ಮ ಜೊತೆ ಏನು ಮಾಡಲಿಲ್ಲ. ಅವಾಗ ಒಂಥರ ಎಲ್ಲ ಮದುವೆ ಅಂದಮೇಲೆ ನಿಮ್ಗೆ ಗೊತ್ತೇ ಇದೆ ಯಾವ ರೀತಿ ಎಲ್ಲ ಟೆನ್ಷನ್ ಇರ್ತದೆ ಹೇಳಿ. ಆದರೂ ಖುಷಿ ಆಯ್ತು ನನಗೆ.
ಒಂದ್ ದೊಡ್ಡ ಸರ್ಪ್ರೈಸ್ ಇದೆ ಆನಂದ್ ಅವ್ರಿಗೆ. ಅವರು ಬಂದ್ರು, ಬರ್ತಾ ಇದಾರೆ, ಬನ್ನಿ. ಇಬ್ರು ಮಾತಾಡ್ತಾ ಇದಾರೆ. ಆನಂದಣ್ಣ, ನಮ್ ತಂಗಿರಿ ಮಾದ್ರಿ ಈಗ ಹೇಳ್ತಾ ಇದ್ದಾಳ, ಅದೇ ಅವಾಗ ನೋಡಿದ್ದು. ಅದೇ ರೀ, ಇಲ್ಲೇ ಧಾರವಾಡಲ್ಲೇ ಇಲ್ಲೇ ಇರ್ತಾಳಲ್ಲ. ಅದೇ ಅದೇ ರೀ. ಚೆನ್ನಾಗೈತಲ್ಲ ಭೇಟಿಯಾಗಿ. ಓಕೆ.
ಇವರು ಮಂಡಿ ಅಣ್ಣ ಅವರ ಅಕ್ಕನ ಮಗಳು. ಭಾಳ ನಮ್ಮ ಮನೆಯವ್ರಿಗೆಲ್ಲ ಭಾಳ ಪರಿಚಯ. ನಮ್ಮ ಮನೆಯವರೆಲ್ಲ ಎಷ್ಟೊಂದು ಮಾತಾಡ್ತಾ ಇದ್ದಾರೆ, ಎಷ್ಟೆಲ್ಲ ಅವರೆಲ್ಲ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ಎಲ್ಲರಿಗೂ ಭೇಟಿಯಾಗೋದು, ಮಾತಾಡೋದು, ಊಟ ಮಾಡಿದ್ರಿ ಕೇಳೋದು, ಊಟ ಮಾಡಿರಿ ಅಂತ ಅನ್ನೋದು, ಭೇಟಿ ಆಗತ್ತಿದ್ವೆಲ್ಲ ಎಲ್ಲರಿಗೂ. ಅದು ಹೆಂಗೆ ಅಲ್ಲಿಂದ ನಮ್ಗೆ ಆಗ್ತಾ ಇರಲಿಲ್ಲ.
ಎಲ್ಲರೂ ಊಟ ಮಾಡ್ತಾ ಇದ್ದಾರೆ.
ಅಷ್ಟೊಂದು ನಮಗೆ ಮಾತಾಡೋದೇ, ಎಲ್ಲರ ಜೊತೆ ಮಾತಾಡೋದೇ ಎಷ್ಟು ಮಾತಾಡಲಿ.
ಊಟದೆಲ್ಲ ವೆರೈಟಿ ನೋಡ್ತಾ ಇದ್ದೀನಿ.
ಇವರು ಮಾತಾಡೋದಂತೂ ಮುಗಿಲಿಲ್ಲ. ಆಮೇಲೆ ಊಟಕ್ಕೆ ಅಂತೂ ಇಷ್ಟು ವೆರೈಟಿ ಮಾಡಿದ್ರಲ್ಲ, ಸ್ವೀಟ್ ಎರಡು ಟೈಪ್ ಸ್ವೀಟ್ ಮಾಡಿದರು, ಸ್ಪೆಷಲ್ ಇತ್ತು ಸ್ವೀಟು, ಮತ್ತು ರೊಟ್ಟಿ, ಮೊಸರು, ಮತ್ತು ಒಂಥರ ಸಲಾಡ್ ಮಾಡಿದರು, ಕಾಳು ಕಾಳು ಎಲ್ಲ, ಅದು ಭಾಳ ಚೆನ್ನಾಗಿತ್ತು. ಎಲ್ಲ ಒಂಥರ ಫಸ್ಟ್ ಟೈಮ ನಾನು ತಿಂದಿದ್ದು ಅದು ಎಲ್ಲ ಕಾಳ್ದು. ಆಮೇಲೆ ನಂಗೆ ಸಮೂಂದು ಮತ್ತು ಶರಣ್ ನೆನಪು ಬಂತಲ್ಲಿ ಊಟ ಮಾಡತ್ತಿದ್ದೆ ಅವಾಗ. ಆಮೇಲೆ ನಮ್ಮ ಮನೆಯವರು ಇಷ್ಟಪಟ್ಟು ತಿಂದರು ಮೊಸರು, ಆಮೇಲೆ ರೊಟ್ಟಿ, ಅನ್ನ ಅದೆಲ್ಲ. ಮೊಸರೆಲ್ಲ ಭಾಳಷ್ಟು ತಂದಿದ್ರಲ್ಲಿ, ಮೊಸರೆಲ್ಲ ಇತ್ತು. ಆಮೇಲೆ ಎಲ್ಲರೂ ಎಂಜಾಯ್ ಮಾಡಿದರು ಊಟ, ಭಾಳ ಖುಷಿ ಖುಷಿಯಿಂದ ಎಲ್ಲರೂ ಊಟ ಮಾಡಿದರು. ಊಟದ ಕಡೆನೂ ಫುಲ್ ರಶ್ ಇತ್ತು. ನಮ್ಮ ಮನೆಯವರು ಇಲ್ಲಿ ಬಾ, ಮತ್ತು ಏನು ನೀನು ಊಟ ಮಾಡೋಕೆ ಪ್ಲೇಟ್ ತೊಗೋತಾ ಇದೀಯಾ, ನಮ್ಮದೆಲ್ಲ ವಿಡಿಯೋ ಮಾಡ್ಬಾ ಅಂತ ಹೇಳಿ ನಮ್ಮ ಮನೆಯವರು ಅವ್ರ ಏನು ಫ್ರೆಂಡ್ಸ್ ಅದಾರಲ್ಲ ಅವ್ರಿಗೆ ಬಿಡಾಕೆ ತಯಾರೇ ಇರಲಿಲ್ಲ. ಅವ್ರ ಜೊತೆನೇ ಇದ್ರು ಅವರು. ಇದು ಮದುವೆ ಮುಗಿಯೋ ಮಟ್ಟ ಅವ್ರ ಜೊತೆನೇ ಅದಾರ ಅವರು, ಅವ್ರಿಗೆ ಬಿಡಲಿಲ್ಲ ಏನಿಲ್ಲ. ಅದು ಏನೋ ಒಂದು ಕಳೆದು ಹೋದ ಮಾಣಿಕ್ಯ ಸಿಕ್ಕಿದೆ ಅಂತ ಇದೀನಲ್ಲ, ಅದೇ ರೀತಿ ನಮ್ಮ ಮನೆಯವ್ರಿಗೆ ಆಗಿತ್ತಲ್ಲಿ ಫಸ್ಟ್ ಟೈಮ್ ಆ ರೀತಿ
ಒಬ್ರೇ ಎಷ್ಟೊಂದು ವೆರೈಟಿ ತಿನ್ಸಿ.
ಆಮೇಲೆ ಊಟಕ್ಕೆಲ್ಲರೂ ಇಲ್ಲಿ ಕುತ್ಕೊಂಡ್ವಿ.
ಇವ್ರು ಇಬ್ರು ಸೇಮ್ ಅಣ್ಣ ಮತ್ತೆ ತಮ್ಮ. ಬನ್ನಿ ಇಲ್ಲಿ ಕೈ ಹಿಡ್ಕೋರಿ ಇಬ್ರು. ಹೆಸರೇನು?
ಸೂರಜ್.
Thank you. ಊಟ ಮಾಡಿ ಚೆನ್ನಾಗಾಯ್ತು. ಎಷ್ಟೊಂದು ಮಾತಾಡ್ತಾ ಇದಾರಪ್ಪ ಇವರು, ಮುಗಿತೇನಿಲ್ಲ. ಅಣ್ಣ ಏನ್ ತಗೊಂಬರ್ಲಿ ರೀ ಅಣ್ಣ? ಮಾತು ಇವತ್ ಮುಗಿಯಲ್ಲ. ಆ? ಅಲ್ಲ, ಎಲ್ಲ ನೆನಪು ನಿಮಗ್, ಮೊದ್ಲಿಂದೆಲ್ಲ ನೆನಪು. ಊಟ ಮಾಡಿ, ಹೊಟ್ಟೆ ತುಂಬ ಮಾಡಿ. ನಾವ್ ಮಾಡಿದ್ವಿ ರೀ, ಮಾಡಿದ್ವಿ, ನೀವು ಮಾಡಿ. ಇವ್ರು ನೋಡಿ ಇಲ್ಲಿ ಎಷ್ಟು ಮಾತಾಡ್ತಾ ಇದಾರೆ ಏನೋ ಗೊತ್ತಿಲ್ಲ. ಎಲ್ಲ ಎಷ್ಟು ಮಾತಾಡ್ತಾ ಇದಾರೆ ನೋಡಿ. ನೋಡು, ಮಾತು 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 ನಿಜವಾಗ್ಲೂ.
ಹೋಲ್ ಹಾರ್ಟೆಡ್ಲಿ ನಮಗೆ ಪ್ರೀತಿ ಸಿಗ್ತದೆ, ಆರ್ಟಿಫಿಷಿಯಲ್ ಪ್ರೀತಿ ಸಿಗಲ್ಲ. ವೆರಿ ವ್ಯಾಲ್ಯೂಯೇಬಲ್.
ಅದೇ ಅದೇ ರೀ, ಎಷ್ಟು ಕರೆಕ್ಟ್ ಹೇಳ್ಬಿಟ್ರು ಅವರು. ಓಕೆ, ಅವ್ರ ಅಣ್ಣನ್ಗಿದ್ಲು ಅವ್ರು ಎಷ್ಟು ಇದ್ ಮಾಡ್ತಾ ಇದಾರೆ ನೋಡಿ ಇಲ್ಲಿ. ಅವ್ರ ಮನೆಯವ್ರದ್ದು ಅಂದ್ಮೇಲೆ ಅವ್ರಿಗೆ ಅದು ಒಂದು ಇದಾಗ್ಬಿಟ್ಟಿದೆ. ಮೊದ್ಲೆಲ್ಲ ಮಕ್ಕಳು ನೋಡೋರೀಗ ಮಕ್ಕಳು ನೋಡೋರು ಅವ್ರು ಇದ್ ಮಾಡೋರು.
ಎಷ್ಟೊಂದು ಜನ, ಎಷ್ಟೊಂದು ಸ್ಟೇಜ್ ಮೇಲೆ ರಶ್ ಇತ್ತಂದರೆ ಏನು ಹೇಳೋದನ್ನೇ ಇಲ್ಲ. ಅದು ಹಾಗೆ ಫೋಟೋ ತೊಗೊತಾ ಇದ್ರು, ಭೇಟಿ ಆಗ್ತಾಯಿದ್ರು, ಎಲ್ಲರಿಗೂ ಮದುಮಕ್ಕಳಿಗೆ ಆಶೀರ್ವಾದ ಮಾಡಿ ಹೋಗ್ತಾಯಿದ್ರು. ನಿಜವಾಗ್ಲೂ ಭಾಳ ಸ್ಪೆಷಲ್ ಇದೆ ಅದು ಅವ್ರ ಮದುವೆದು. ಮತ್ತು ಅಷ್ಟು ಜನಾಗ ಗೊಳೆ ಮಾಡಿದ್ದು, ಊಟದ ವ್ಯವಸ್ಥೆ ಎಲ್ಲರಿಗೂ ಇಷ್ಟು ಹೆಂಗೆ ಮಾಡಿದಾರ ಅನ್ನೋದು ಅನ್ನ ನನಗೆ ಫುಲ್ ಆಶ್ಚರ್ಯ ಆಗಿಬಿಟ್ಟದ. ಇದರಲ್ಲಿ ಭಾಳ ಜನದ ಮೆಹನತ್ತು ಭಾಳ ಅದ. ಎಲ್ಲರಿಗೂ ಮತ್ತೆ ಭೇಟಿಯಾಗಿ, ಮತ್ತೊಮ್ಮೆ ನಾವು ಭೇಟಿಯಾಗಿ ಬಂದ್ವಿ ಅವ್ರಿಗೆಲ್ಲರಿಗೂ ಮತ್ತೆ ಭೇಟಿಯಾಗಿ. ಈಗ ಮದುವೆ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಹೋಗ್ಬೇಕಾದ್ರೂ ದಾರಿ ಒಳಗೆ ಹಾಗೆ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂತೆ ಅವರಿಗೆ ಮತ್ತೆ ಫೋಟೋ ತಗೊಳ್ಳೋದು, ಬರೋದು, ಸ್ಟೇಜ್ ಮೇಲೆ ಹೋಗೋದು ಬರೋದು, ಇದೇ ಕೆಲಸ. ಹೆಂಗೆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಅಲ್ಲೇ ನಮ್ಮ ಇದ್ವಿ ಅಂತ ನಮಗೂ ಗೊತ್ತಾಗಲಿಲ್ಲ. ಸ್ಪೆಷಲ್ ಅನಿಸ್ತು ಭಾಳ ಮದುವೆ ನಮಗೆ. ಮದುವೆ ಮುಗಿಸ್ಕೊಂಡು ಹೋಗ್ತಾ ಇದೀವಿ, ಆದರೂ ನಮ್ಮ ಮನೆಯವರು ಇನ್ನೂ ಬಿಡ್ತಾ ಇಲ್ಲ. ಅವ್ರ ಫ್ರೆಂಡ್ ಅವ್ರಿಗೆ ಮತ್ತೆ ಕರಿತಾ ಇದ್ದಾರೆ. ನಾವೀಗ ಮದುವೆನೂ ಚೆನ್ನಾಗಾಯಿತು, ಮತ್ತು ಹೊರಡ್ತೀವಿ ಅಂತ ಹೇಳಿ ಮತ್ತೆ ಯಾರೋ ಒಬ್ರು ಫ್ರೆಂಡ್ ಭೇಟಿ ಆದರು, ಮತ್ತೆ ಅವ್ರಿಗೆ ಪರಿಚಯ ಮಾಡ್ಕೊಂಡ್ವಿ, ಮತ್ತೆ ಮಾತಾಡಿದ್ವಿ. ಅವ್ರ ಪರಿಚಯನೂ ಮಾಡಿಕೊಟ್ಟು ಅವ್ರ ಜೊತೆನೂ ಫೋಟೋ ತಕ್ಕೊಂಡು ಎಷ್ಟು ಏನು ಅಲ್ಲಿ ಮಾಡೋದು ನೋಡಿದರೆ ನನಗಂತೂ ನಮ್ಮ ಮನೆಯವ್ರದ್ದು ಏನೇ ಫುಲ್ ಚಾಲಾಕ್ ಮತ್ತು ಎಷ್ಟು ಚುರುಕಾಗಿದ್ರಂತಂದ್ರೆ ಒಂದು ಕ್ಷಣನೂ ಅವರು ಕೂಡ್ತಾ ಇರಲಿಲ್ಲ, ನಿಲ್ತಾ ಇರಲಿಲ್ಲ. ಒಂದು ಬುಗುರಿ ಇರ್ತದಲ್ಲ, ಬುಗುರಿ ಥರನ ಮಾಡ್ತಾಯಿದ್ರು ಅಲ್ಲಿ, ಅಷ್ಟು ಓಡಾಡ್ತಾ ಇದ್ರು ಆ ದಿನ. ಅವ್ರು ಎಲ್ಲರೂ ಭಾಳ ಖುಷಿ ಇದ್ರು ಬಿಡಿ ಅಲ್ಲಿ. ಭಾಳ ಫ್ರೆಂಡ್ ಮಗನ ಮದುವೆ ಅಂತಂದ್ರೆ ಭಾಳ ಸ್ಪೆಷಲ್ ಇರ್ತದೆ ಅದು. ನಾನು ಫಸ್ಟ್ ಟೈಮ್ ನೋಡಿ ನನಗಂತೂ ಫುಲ್ ಆಶ್ಚರ್ಯ ಆಯ್ತದು. ಆಮೇಲೆ ಮತ್ತೆ ಫೋಟೋ ತಗೊಳ್ಳೋದು, ಒಂದು ಮಾಡೋದು ಅದಂತೂ ಶುರುನೇ ಅದ. ಫೋಟೋ ಅಂತೂ ಭಾಳ ಆ ದಿನ ಅಂತೂ ಫೋಟೋನೇ.
ಈಗ ಸೈನ್ಸ್ ಕಡೆದಾಗ ಬರ್ತದ.
ಕ್ಲಾಸ್ಮೇಟ್ಸ್ ರೀ ಎಲ್ಲ.
ನಿಮ್ಮ ಮಗನ ಮದುವೆ ಇಷ್ಟು ಆಡಂಬರದಿಂದ ಆಗಿದೆ. ಒಂದು ಸ್ವರ್ಗದೊಳಗೆ ಮದುವೆ ಮಾಡಿದಂಗೆ ಮಾಡಿದ್ರೆ ಎಲ್ಲ ಚಲೋ ಆಗ್ತದೆ.
ಅಡವೇಶನ್ ಅವರ ಮುಖದ ಮೇಲೆ ಖುಷಿ ನೋಡ್ತಾ ಇದ್ವಲ್ಲ, ನಿಜವಾಗ್ಲೂ ಭಾಳ ಖುಷಿಯಿಂದ ಮದುವೆ ಮಾಡ್ತಾಯಿದ್ರು. ಅವರ ಮನೆಗೂ ಬರ್ರಿ ಅಂತ ಎಲ್ಲ ಹೇಳಿ ಎಷ್ಟೊಂದು ಮಾತಾಡ್ತಾ ಇದ್ವಿ ಅಲ್ಲಿ. ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ, ಬಂದು ಹೋಗ್ರಿ ಮನೆ ಕಡೆ, ಭಾಳ ಚೆನ್ನಾಗಿ ಮಾಡಿದ್ರಿ ಮದುವೆ ಅಂತ ಹೇಳಿ ಅವ್ರಿಗೆಲ್ಲ ಹೇಳಿ ಮಾಡಿ ಆಮೇಲೆ ಹೊರಡ್ತಾ ಇದ್ದೀವಿ. ಇನ್ನೂ ಹೊರಡಬೇಕಾದ್ರೂ ಇಲ್ಲಿ ಇನ್ನೂ ಮಾತಾಡ್ತಾನೆ ಇದೀವಿ ನೋಡಿ ಅಲ್ಲಿ. ಎಷ್ಟು ಮಾತಾಡೋದು ಹಾಗೆ. ಆ ದಿನ ಅಂತೂ ಬೆಳಿಗ್ಗೆಯಿಂದ ಬಾಯಿ ನಮ್ಗೆ ಸ್ಟಾರ್ಟ್ ಆಗಿದ್ದ ಇನ್ನು ಮದುವೆ ಮುಗಿಯೋ ಮಟ್ಟ ಮುಗಿಲೇ ಇಲ್ಲ. ಹಂಗೆ ಮಾತಾಡ್ಕೊಂತ ಮಾತಾಡ್ಕೊಂತ ಬಂದು
ಮಾತಾಡ್ತಾ ಇದಾರೆ ನೋಡಿ. ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ದೀರಾ.
ಮ್ಯೂಸಿಕ್ನು ಭಾಳಷ್ಟು ಚೆನ್ನಾಗಿ ಸ್ಟಾರ್ಟ್ ಆಗಿತ್ತು. ಅದು ಮ್ಯೂಸಿಕ್ ನಿಮ್ಗೆ ಹಾಕಕ್ಕೆ ಇದ್ರೊಳಗೆ ಆಗಲಿಲ್ಲ, ನಾನು ಮಿಸ್ ಮಾಡ್ಕೊಂಡೆ ಅದೆಲ್ಲ ಭಾಳಷ್ಟು. ಸ್ವಲ್ಪ ಶಾರ್ಟ್ಸ್ಗಳು ನಾನು ನಿಮಗೆ ಮಾಡಿಬಿಟ್ಟಿದ್ದೀನಿ. ಎಷ್ಟಾಗ್ತದೆ ನನ್ನ ಪ್ರಯತ್ನ ನಿಮಗೆ ಈ ವಿಡಿಯೋ ಒಳಗೆ ಮಾಡಿದ್ದೀನಿ. ಮತ್ತು ಇಲ್ಲಿ ಅವರು ಎಲ್ಲ ಹಾಡ ಹೇಳ್ತಾ ಇದ್ದಾರಲ್ಲ, ಅವ್ರ ಜೊತೆನೂ ನಮ್ಮ ಮನೆಯವ್ರ ಫೋಟೋ ತೊಗೊಳಕ್ಕೆ ಮತ್ತೆ ನಿಲ್ಸಿದ್ರು ಇಲ್ಲಿ. ಇಲ್ಲಿ ಎಲ್ಲರೂ ಮದುವೆ ಮುಗಿಸ್ಕೊಂಡು ಹೊರಡ್ತಾ ಇದ್ವಿ, ಟೈಮ್ ಆಗಿತ್ತು. ಅವರು ಪ್ರಕಾಶನ್ ಅವರು ಬೆಂಗಳೂರಿಂದ ಬಂದಿದ್ದರು, ಡ್ರೈವರು ಕರ್ಕೊಂಬಂದಿದ್ರಂತ. ಅವರು ಟೈಮ್ ಆಗಿತ್ತು ಅವ್ರಿಗೂ. ಆನಂದನವರು ಅವರು ಡ್ಯೂಟಿಗೆ ಹೋಗ್ತಾಯಿದ್ರು. ಮತ್ತು ಮಂಡಿ ಅಣ್ಣನೂ ಎಲ್ಲ ಎಲ್ಲ ಅವರು ಎಲ್ಲ ನಮ್ಮ ಇನ್ನೂ ಸಹಿತ ನಮ್ಮ ಮನೆಯವ್ರಿಗೆ ಬಿಡ್ತಾನೆ ಇಲ್ಲ ಮಂಡಿ ಅಣ್ಣ, ಅಷ್ಟೊಂದು ಅವ್ರ ಜೊತೆನೇ ಇದ್ದಾರೆ. ಎಲ್ಲರಿಗೂ ಬಿಟ್ಟು ಬರೋದಂದ್ರೆ ನಮಗೂ ಒಂಥರನ ಆಗ್ತಾಯಿತ್ತು. ನಮ್ಮ ಬಲೇನೂ ಅಲ್ಲೇ ನಿಂತಿತ್ತು, ನಮಗೆ ಕಾಯ್ತಾ ಇತ್ತು ಯಾವಾಗ ಹೋಗೋದು ಮನೆಗೆ ಅಂತ ಹೇಳಿ. ಮತ್ತು ಮಿಸ್ ಮಾಡ್ಕೊಂಡ್ವಿ ಎಲ್ಲರಿಗೂ. ಮತ್ತು
ಆಯ್ತಪ್ಪ, ಈಗ ಮದುವೆ ಮುಗಿಸ್ಕೊಂಡು
ಹಾ, ಹೇಳೋಣ, ಸಮೃದ್ಧಿಗೂ ಹೇಳೋಣ. ಆರಾಮಾಯ್ತು, ಚೆನ್ನಾಗಾಯ್ತು, ಬಹಳ ಅದ್ದೂರಿಯಾಗಿ ಮದ್ವೆ ಆಯ್ತು. ಈಗ ಮನೆ ಕಡೆ, ಬೆಳಗಾವ್ ಕಡೆ ನಡೀರಿ, ಈಗ ಹೋಗೋಣ. ಬಹಳ ಎಲ್ಲರ ಜೊತೆ ಮಾತಾಡಿ ಮಾತಾಡಿ ಮಾತುಗಳು ಮುಗಿಲಿಲ್ಲ. ಇನ್ನೂ ಮಾತಾಡ್ಬೇಕು, ಇನ್ನೂ ಅಲ್ಲೇ ಇರಬೇಕು ಅಂತ ಅನಿಸ್ತಾ ಇತ್ತು ಅಲ್ಲ ರೀ? ನೋಡ್ಕೊಂಬಂದ್ರಲ್ಲ ವಿಡಿಯೋನ. ಮದುಮಕ್ಕಳಿಗೆ ನೀವು ಆಶೀರ್ವಾದ ಮಾಡಿ, ಅವ್ರಿಗೂ ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ. ಮತ್ತು ನಮ್ಮ ವಿಡಿಯೋ ನೋಡಿ ಸಲುವಾಗಿ ನಿಮಗೆ ನಮ್ಮ ಕಡೆಯಿಂದ ಧನ್ಯವಾದ.